ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಸಂಡೇ. ಆ್ಯಕ್ಚುಲಿ ಸ್ವಲ್ಪ ಟೈಮ್ ಸಿಕ್ಕಿದೆ ನಂಗೆ, ಜಾಸ್ತಿ ಟೈಮ್ ಇಲ್ಲ. ಅವ್ರನ್ನ ಆಚೆ ಕಳಿಸಿದ್ದೀನಿ because ಸ್ವಲ್ಪ ಬೇಕಾಗಿತ್ತು, ಲೈಕ್ ಮಟನ್ ಮಸಾಲ, ಸೊ ಆ ಥರ ಸ್ವಲ್ಪ ಐಟಮ್ಸ್ಗಳೆಲ್ಲ ಬೇಕಾಗಿತ್ತು ಅಂತ ಹೇಳಿ ಬೇಗ ಹೋಗಿ ತಗೊಬನ್ನಿ ಅಂತ ಹೇಳಿದ್ದೀನಿ. ಅವ್ರು ಬರೋ ಅಷ್ಟೊತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡಬೇಕು. ಸೊ ಯಾವುದಕ್ಕಿಷ್ಟು ಬೇಗ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಮ್ಮ ಗುರುಗಳು ಇದನ್ನು ಶೇರ್ ಮಾಡೋದಕ್ಕಿಂತ ಮುಂಚೆ ನನಗೂ ಸಹ ಗೊತ್ತಿರಲಿಲ್ಲ. ಈವನ್ ನಾನು ಈ ಥರದ ತಪ್ಪನ್ನು ಮಾಡಿದ್ದೆ. ನಂತರ ತಪ್ಪು ನೀವೂ ಮಾಡಬೇಡಿ ಅನ್ನೋದಕ್ಕೇ ಇವತ್ತಿನ ವಿಡಿಯೋ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆ್ಯಂಡ್ ದಯವಿಟ್ಟು ಈ ಒಂದು ನಾನು ಹೇಳ್ತಕ್ಕಂತಹ ಇವತ್ತಿನ ಪಾಯಿಂಟ್ಗಳನ್ನು ಡೆಫಿನೆಟ್ಲಿ ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಅಪ್ಪಿ ತಪ್ಪಿನೂ ಈ ತಪ್ಪುಗಳನ್ನು ಮಾಡಬೇಡಿ. ನಿಜವಾಗ್ಲೂ ಅಕಾಲಿಕ ಮೃತ್ಯುವನ್ನು ನಾವೇ ಬರ್ಮಾಡ್ಕೊಂಡಂಗೆ ಆಗತ್ತೆ. ಯಾಕೆ ನಾನು ಅಕಾಲಿಕ ಮೃತ್ಯು ಅಂತ ಹೇಳ್ತಾ ಇದ್ದೀನಿ ಅಂದ್ರೂ ನಮ್ಮ ಗುರುಗಳು ಹೇಳಿದರು. ಸೊ ಹಾಗಾಗಿ ಜನರಿಗೆ ಅದು ತುಂಬ ಇಂಪಾರ್ಟೆನ್ಸ್ ಅಂತ ಗೊತ್ತಾಗಬೇಕಂದ್ರೆ ಈ ವರ್ಡನ್ನು ಹೇಳಲೇಬೇಕು. ಸೊ ನಮ್ಮ ಒಂದು ನನಗೆ ತುಂಬ ಜನ ಗುರುಗಳಿದ್ದಾರೆ, ಎಕ್ಸೆಪ್ಟ್ ಲೈಫ್ ಕಲಿಸಿದ ಗುರುಗಳು, ರೇಖೆ ಕಲಿಸಿದ ಗುರುಗಳು, ಈಗ ಅಟ್ ಪ್ರೆಸೆಂಟ್ ನನಗೆ ದೈವ ಮಾರ್ಗವನ್ನು ತೋರಿಸ್ತಾ ಇರುವಂತಹ ಗುರುಗಳು, ನನಗೆ ಶಿಕ್ಷಣ ಕಲಿಸಿದ ಗುರುಗಳು, ನಮ್ಮ ತಂದೆ ತಾಯಿನೂ ನನಗೆ ಗುರುಗಳು, ನನ್ನ ಗಂಡನೂ ನನಗೆ ಜೀವನದ ಪಾಠವನ್ನು ಹೇಳಿಸ್ತಾ ಇರುವಂತಹ ಗುರುಗಳು. ಎಷ್ಟು ಜನ ಗುರುಗಳನ್ನು ಪಡೆದಿದ್ದೀನಿ, ನಾನೇ ಧನ್ಯೋಸ್ಮಿ ಅಂತ ಹೇಳ್ಬೋದು. ನಮ್ಮ ಗುರುಗಳು ನಿನ್ನೆ ಹೇಳ್ತಾ ಇದ್ರು, ಅಪ್ಪಿ ತಪ್ಪಿನೂ ಈ ಥರ ತಪ್ಪುಗಳನ್ನು ಮಾಡಬೇಡಿ ನೀವೂ, ಮೇ ಬಿ ನಿಮಗೂ ಅಕಾಲಿಕ ಮೃತ್ಯುವನ್ನು ನೀವೇ ಆಹ್ವಾನ ಮಾಡ್ದಂಗಿರತ್ತೆ ಅಂತ. ಯಾವ ರೀಸನ್ಗೆ ಹೇಳಿದರು? ಇವತ್ತು ಸಂಡೇ. ಆ್ಯಕ್ಚುಲಿ ನಿನ್ನೆ ನಾನು ಕ್ಲಾಸಲ್ಲಿದ್ದಾಗ ಗೊತ್ತಾಗಿದ್ದು ನನಗೆ. ಅವ್ರು ಹೇಳ್ತಾ ಇದ್ರು, ಲೈಕ್ ನಾನೇ ಮರ್ತೋಗ್ಬಿಟ್ಟಿದ್ದೀನಿ ನಿನ್ನೆ ಕ್ಲಾಸ್ ಹೇ ಕೇಳಿಸ್ಕೊಂಡು ಇವತ್ತಿಗೆ ನಾನು ಮರ್ತೋಗಿದ್ದೀನಿ. ಅಂದರೆ ಟೆನ್ಷನ್ಸ್, ಫ್ಯಾಮಿಲಿ, ಅಡುಗೆ ಮಾಡಬೇಕು, ಕುಕ್ಕಿಂಗ್ ಮಾಡಬೇಕು ಅಂತ ಓಡೋಗಿ ನೇಲ್ ಕಟ್ ಮಾಡೋಕೆ ಓಡೋದೆ. ಕಟ್ ಮಾಡಿನೂ ಮಾಡೇ ಬಿಟ್ಟೆ. ಗೊತ್ತಿಲ್ಲದೆ ಮಾಡಿರೋದಕ್ಕೆ ಪಾಪ ಅನ್ನೋದಿಲ್ಲ, ಗೊತ್ತೂ ಗೊತ್ತು ಮಾಡ್ತೀವಲ್ಲ ಇದಕ್ಕೆ ನಾವು ಪಾಪ ಅಂತೀವಿ. ಗೊತ್ತಿಲ್ಲದೇನೆ ನಾನು ಕಟ್ ಮಾಡಿಬಿಟ್ಟೆ. ಅದಾದಮೇಲೆ ನನಗೆ ಸಡನ್ನಾಗಿ ಗೊತ್ತಾಯಿತು. ಸೊ ಕೊನೆ ಬೆರಳನ್ನು ನಾನು ಕಟ್ಟೆ ಮಾಡಿಲ್ಲ. ಗೊತ್ತಾದ ಮೇಲೆ ಕಟ್ ಮಾಡಬೇಕಾದ್ರೆ ಹೀಗೆ ಸಡನ್ನಾಗಿ ಏನೋ ನೆನಪಾಯಿತು, ಹೌದಲ್ವಾ, ಮೇ ಬಿ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಇದ್ರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ ಅಂತ ಹೇಳಿ. ಸೊ ಏನು ಯಾಕೆ ನೇಲ್ಸ್ ಆ್ಯಂಡ್ ಹೇರ್ ಕಟ್, ಆಮೇಲೆ ಹೆಣ್ಮಕ್ಳೆಲ್ಲ ಮಾಡಿಸ್ತೀವಲ್ಲ ಫೇಶಿಯಲ್ಲು, ವ್ಯಾಕ್ಸ್, ಪೆಡಿಕ್ಯೂರು, ಮೆನಿಕ್ಯೂರು, ಆ ಥರ ಇವೆಲ್ಲದಕ್ಕೂ ಯಾವ ದಿನ ಒಳ್ಳೆಯದು, ಯಾವ ದಿನ ಮಾಡಿಸಿದ್ರೆ ಒಳ್ಳೆಯದು, ಅಥವಾ ಯಾವ ದಿನ ಮಾಡಿಸಿದ್ರೆ ಅಕಾಲಿಕ ಮೃತ್ಯುವನ್ನು ನಾವು ಕರ್ಕೊಂಡಂಗೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಒಂದು ಎರಡು ಮೂರು ವಿಚಾರಗಳನ್ನು ನಾನು ಹಂಚ್ಕೋತೀನಿ, ಕೊನೆಯವರೆಗೂ ವಿಡಿಯೋ ನೋಡೋರಿಗೆ ಮಾತ್ರನೇ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ಕರೆಂಟ್ ಹೋಯಿತು. ಫಸ್ಟಿಗೆ ಏನಪ್ಪ ಅಂತಂದರೆ ನೇಲ್ಸ್. ನಮ್ಮ ಬೇಸಿಕ್ ಅಂದರೆ ನಾವು ನೇಲ್ಸ್ ಕಟ್ ಮಾಡ್ತೀವಿ ಅಲ್ವಾ? ಈ ನೇಲ್ಸ್ ಯಾವಾಗ ಕಟ್ ಮಾಡಬೇಕು? ಯೂಶ್ವಲಿ ನಾವೇನು ಮಾಡ್ತೀವಿ, ಸಂಡೇಸ್, ಮಂಡೇಸ್ ಈ ಥರ ಕಟ್ ಮಾಡ್ತೀವಿ. ಆದರೆ ನಮ್ಮ ಗುರುಗಳು ಹೇಳಿದ ಪ್ರಕಾರ ಮಂಡೇ ಆಗಲಿ ಸಂಡೇ ಆಗಲಿ ಕಟ್ ಮಾಡಲೇಬಾರ್ದಂತೆ. ಮಂಡೇ ಈ ಸೋಮವಾರ, ಮಂಗಳವಾರ, ಗುರುವಾರ, ಶನಿವಾರ, ಭಾನುವಾರ ಈ ಫೈವ್ ಡೇಸಲ್ಲಿ ಕಟ್ ಮಾಡಿದ್ರೆ ಅಕಾಲಿಕ ಮೃತ್ಯುವನ್ನು ನಾವೇ ಆಹ್ವಾನ ಮಾಡ್ದಂಗಂತೆ. ಮತ್ತು ಇನ್ನು ಯಾವ ವಾರ ನಾವು ಕಟ್ ಮಾಡಬೇಕು ಅಂತಂದರೆ ಬೆಸ್ಟ್ ಡೇಸ್ ಅಂದರೆ ವೆಡ್ನಸ್ಡೇ ಆ್ಯಂಡ್ ಫ್ರೈಡೆ. ಫ್ರೈಡೇ ಅಂದ ತಕ್ಷಣ ಕೆಲವೊಬ್ಬರಿಗೆ ಅನ್ನಿಸ್ಬೋದು, ಫ್ರೈಡೇನಾ, ಅಯ್ಯೋ ಶುಕ್ರ ಶುಟ್ ಶುಕ್ರವಾರ ಮಾಡಬಾರ್ದು ಅಂತಾರಲ್ವಕ್ಕ ಅಂತ. ಆದರೆ ನಮ್ಮ ಗುರುಗಳು ಹೇಳಿದ್ದು ಶುಕ್ರವಾರ, ಬುಧವಾರ ಇವೆರಡೇ ದಿನವೇ ಚೌಲಕರ್ಮ ಅಂದರೆ ಕೂದಲು ಕಟಿಂಗ್ ಮಾಡೋದಾಗಿರಬಹುದು, ನೇಲ್ಸ್ ಕಟ್ ಮಾಡೋದು, ಆಮೇಲೆ ಹೆಣ್ಮಕ್ಳು ಮಾಡಿಸ್ತಾ ಇರ್ತೀರಲ್ವ ಪಾರ್ಲರ್ಗೆಲ್ಲ ಹೋಗಿ, ಇವೆಲ್ಲ ಮಾಡ್ಸೋಕ್ಕೆ ಶುಕ್ರವಾರ, ಬುಧವಾರ ಇವೆರಡೇ ದಿನವಂತೆ ಸೂಕ್ತ. ನನಗೂ ಗೊತ್ತಿರಲಿಲ್ಲ, ನಮ್ಮ ಗುರುಗಳು ಹೇಳಿದ ಮೇಲೆ ಗೊತ್ತಾಯಿತು. ಮತ್ತು ಇದಕ್ಕೂ ಕೆಲವೊಬ್ಬರು ಬಂದು ಕಮೆಂಟ್ ಮಾಡಬೇಡಿ, ಗುರುಗಳಿಗಿಂತ ದೊಡ್ಡವ್ರು ಯಾರೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂಥ ಗುರುಗಳೇ ಹೇಳಿದ ಮೇಲೆ ನಾನಂತೂ ಭಾನುವಾರ ಈಗ ನೇಲ್ ಕಟ್ ಮಾಡೋದಂತೂ ಬಿಟ್ಬಿಟ್ಟಿದ್ದೀನಿ. ಸೊ ಭಾನುವಾರ ಯಾಕೆ ಕಟ್ ಮಾಡಬಾರ್ದು ಅಂದರೆ ಸೂರ್ಯನ ವಾರ, ಸೂರ್ಯನ ಪ್ರಭಾವ ನಮಗೆ ತುಂಬಾ ಇರುತ್ತೆ. ಸೊ ಹಾಗಾಗಿ ಕೆಲವೊಂದನ್ನು ಹಿರಿಯರು ಹೇಳ್ತಾರೆ ಅಂತಂದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಇನ್ನೂ ಕೆಲವರು ಶನಿವಾರ ಮಾಡ್ತಾರೆ, ಶನಿವಾರ ಮಾಡಿದವರಂತೂ ಉದ್ಧಾರ ಆಗಿದ್ದೇ ಇಲ್ವಂತೆ. ಇದನ್ನು ಸಹ ನಮ್ಮ ಗುರುಗಳು ಹೇಳಿದರು. ಆ್ಯಂಡ್ ಆಲ್ಸೋ ನಾವು ಮೊದಲು ಬಾಡಿಗೆ ಮನೆ ಬಾಡಿಗೆ ಕೊಟ್ಟಿದ್ವಿ ಮನೇನ. ಸೊ ನಮ್ಮ ಬಾಡಿಗೆ ನಮ್ಮ ಮನೆ ಅಂದರೆ ನಮ್ಮ ಮನೆಯಲ್ಲಿ ಬಾಡಿಗೆಗಿದ್ದರು ಒಬ್ಬರು ಆಂಟಿ. ಆ ಆಂಟಿ ಹೇಳಿದರು ನನಗೆ, ಅವತ್ತು ಸ್ಯಾಟರ್ಡೆ ನಾನು ನೇಲ್ಸ್ ಕಟ್ ಮಾಡ್ತಾಯಿದ್ದೆ, ಫಂಕ್ಷನ್ ಏನೋ ಹೋಗಬೇಕು ಸಂಡೇ ಅಂತ. ಆವಾಗ ಆಂಟಿ ಹೇಳ್ತಾಯಿದ್ರು, ಅಯ್ಯೋ ಭಾಗ್ಯ, ನೀನು ಅಪ್ಪಿ ತಪ್ಪಿನೂ ಶನಿವಾರ ಕಟ್ ಮಾಡೋಕ್ಕೆ ಹೋಗಬೇಡ, ಶನಿವಾರ ವೆಂಕಟರಮಣ ಸ್ವಾಮಿ ಎಷ್ಟು ಪವರ್ಫುಲ್ ಅಂತಂದರೆ ನೀನು ಇವಾಗ ಏನೋ ಫಂಕ್ಷನ್ಗೆ ಹೋಗಬೇಕು ಅಂತ ಇವಾಗ ಶನಿವಾರ ನೀನು ಕಟ್ ಮಾಡಿಬಿಡ್ತೀಯ, ಬಟ್ ಆ ಶನಿ ನಿನಗೆ ನೀನು ಸಾಯೋವರೆಗೂ ಬಿಡೋದಿಲ್ಲ ಅಂತ ಹೇಳಿ. ಸೊ ದಯವಿಟ್ಟು ಅಪ್ಪಿ ತಪ್ಪಿ ಯಾರಾದರೂ ಶನಿವಾರ ಕಟ್ ಮಾಡ್ತಾಯಿದ್ರೆ ಅಪ್ಪಿ ತಪ್ಪಿನೂ ಸಹ ನೀವು ಶನಿವಾರ ಕಟ್ ಮಾಡೋಕ್ಕೆ ಹೋಗಲೇಬೇಡಿ. ಶನಿವಾರ ಡೆಫಿನೆಟ್ಲಿ ನೋ ಚಾನ್ಸ್, ಎಂಥ ಕ್ರಿಟಿಕಲ್ ಇದ್ದರೂ ಕಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಆ್ಯಂಡ್ ಆಲ್ಸೋ ಈ ಬರ್ಡೇ ನಾವಿವಾಗ ಹುಟ್ಟಿರ್ತೀವಲ್ಲ, ಅವತ್ತಿನ ದಿನಾನೂ ಸಹ ಕಟ್ ಮಾಡಬಾರ್ದು. ಅದೂ ಮೀರಿ ಕಟ್ ಮಾಡ್ಬೋದಾ ಅಂದರೆ ಇವಾಗ ನಾವು ಬುಧವಾರ ಹುಟ್ಟಿದ್ದೀವಿ, ಶುಕ್ರವಾರ ಹುಟ್ಟು, ಮತ್ತು ಯಾವ್ಯಾವ ಕಟ್ ಮಾಡಬೇಕಕ್ಕ ಅಂತ ಅಂದರೆ ನಮ್ಮ ಗುರುಗಳು ಹೇಳಿದ ಪ್ರಕಾರ ಅವತ್ತಿಂದ ಹಿಂದಿನ ದಿನ ನೀವು ಕಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈಗ ಮಂಗಳವಾರ ಕಟ್ ಮಾಡಲೇಬಾರ್ದು, ಆಯಿತಾ? ಸೋಮವಾರ ಇನ್ನು ವಿಧಿ ಇಲ್ಲ, ಮಾಡಲೇಬೇಕು ಅನ್ನುವಾಗ ಸೋಮವಾರ ಎಕ್ಸೆಪ್ಷನ್ ಇದೆ. ಸೋಮವಾರ ಅದು ಮಾಡಬಾರ್ದು. ನಮಗೆ ಇಲ್ಲಕ್ಕ ನಾವು ಮಾಡಲೇಬೇಕು, ಎಮರ್ಜೆನ್ಸಿ ಆ ಥರ ಇರೋರು ಸೋಮವಾರನಾದರೂ ಇಟ್ಕೊಳ್ಳಿ. ಬಟ್ ಅದನ್ನು ಕಂಟಿನ್ಯೂ ಮಾಡಬೇಡಿ. ಒಂದು ದಿನ ಎರಡು ದಿನ ಓಕೆ. ತಪ್ಪು ಮಾಡಿದರೆ ಇವಾಗ ನಾವೇ ಆಗಲಿ ತಾಯಂದರು ಒಂದು ಸತಿ ತಪ್ಪು ಮಾಡಿದ್ರೆ ಕ್ಷಮಿಸ್ತೀವಿ, ಎರಡು ಸತಿ ತಪ್ಪು ಮಾಡಿದ್ರೆ ಕ್ಷಮಿಸ್ತೀವಿ. ಅದೇ ಪದೇ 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 ತಪ್ಪುಗಳನ್ನು ಮಾಡ್ತಾಯಿದ್ರೆ ಕ್ಷಮಿಸ್ತೀವ? ಅದಕ್ಕೆ ಶಿಕ್ಷೆ ಅಂತೂ ಇದ್ದೇ ಇರುತ್ತೆ. ಸತ್ಯ, ಕರೆಂಟ್ ಬಂತು, ಕ್ಷಮಿಸ್ತೀವಿ. ಅದೇ ಥರನೇ ಭಗವಂತನೂ ಅಷ್ಟೇ, ನಮ್ಮ ಕರ್ಮಾನುಸಾರ ಫಲಗಳು ಅಷ್ಟೇನೆ. ಒಂದು ಸಲ ನೋಡ್ತವೆ, ಎರಡು ಸತಿ ನೋಡ್ತವೆ, ಬಟ್ ಮೂರನೇ ಸತಿನೂ ಇದು ರಿಪೀಟ್ ಆಗ್ತಾಯಿದ್ರೆ ನಮ್ಮ ಲೈಫ್ಗೆ, ನಮ್ಮ ಜೀವನಕ್ಕೆ ಅದು ತುಂಬಾ ದೊಡ್ಡ ಪೆಟ್ಟು ಆಗುತ್ತೆ. ಸೊ ದಯವಿಟ್ಟು ನೇಲ್ಸ್ ಕಟ್ ಮಾಡೋರು, ತಲೆ ಕೂದಲು ಕಟ್ ಮಾಡೋರು ಬುಧವಾರ ಶುಕ್ರವಾರ ಇವೆರಡೇ ದಿನ ಸೂಕ್ತವಾದಂತಹ ದಿನಗಳು. ಸೊ ನಮ್ಮ ಗುರುಗಳು ಹೇಳಿದ ಮೇಲೆ ಎಷ್ಟೊಂದು ವಿಚಾರನ ತಿಳ್ಕೊತಾ ಇದ್ದೀವಿ. ಇಷ್ಟು ದಿನ ಗೊತ್ತಿರಲಿಲ್ಲ, ಬಟ್ ಗೊತ್ತಾದ ಮೇಲೆ ಮಾಡಿದ್ರೆ ಅದು ದೊಡ್ಡ ತಪ್ಪಾಗತ್ತೆ. ನಾನಂತೂ ಎಚ್ಚೆತ್ಕೊಂಡಿದ್ದೀನಿ, ಡೆಫಿನೆಟ್ಲಿ ನೀವು ಎಚ್ಚೆತ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನನ್ನನ್ನು ಯೂಶ್ವಲಿ ಕೇಳೋದು ಏನಪ್ಪ ಅಂತಂದರೆ, ಅಕ್ಕ ನಾವು ತುಂಬಾ ಫೈನಾನ್ಷಿಯಲಿ ತುಂಬ ಫೇಸ್ ಮಾಡ್ತಾಯಿದ್ದೀವಿ, ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡ್ತಾಯಿದ್ದೀವಿ, ಆದರೂ ನಮ್ಗೆ ಆಗ್ತಾಯಿಲ್ಲ ಅಂತಂದರೆ ಒಂದು ತಿಳ್ಕೊಳ್ಳಿ, ಮ್ಯಾನಿಫೆಸ್ಟೇಷನ್ ಮಾಡ್ತೀವಿ, ವಿಶ್ವಶಕ್ತಿಯಿಂದ ನಮಗೇನೋ ಒಂದು ಸಿಗ್ತಾ ಇದೆ ಅಂತ ಅಂದಾಗ ನಾವು ಯಾವುದೋ ಒಂದು ಜನ್ಮದಲ್ಲಿ ಸ್ವಲ್ಪ, ನಾನು ಜಾಸ್ತಿ ಹೇಳಲ್ಲ, ಸ್ವಲ್ಪನಾದರೂ ಪುಣ್ಯ ಮಾಡಿರಬೇಕು. ನೀವಿಷ್ಟೆಲ್ಲ ಮಾಡಿದ್ರೂ ನಿಮ್ಗೆ ಏನೂ ಆಗ್ತಾಯಿಲ್ಲ ಅಂತಂದರೆ ಮೇ ಬಿ ನಿಮ್ಮ ಒಂದು ಕರ್ಮಾನುಸಾರ ಏನಿರುತ್ತಲ್ಲ ಅವೆಲ್ಲ ಕಳಿಬೇಕು. ಸೊ ಕಳಿಯೋಕ್ಕೆ ಏನು ಮಾಡಬೇಕು? ಇವಾಗ ನಾವು ಏನೋ ಪಾಪ ಮಾಡಿಬಿಟ್ಟಿರ್ತೀವಿ, ಗೊತ್ತೋ ಗೊತ್ತಿಲ್ಲದೇನೋ. ಆ ಪಾಪ ಕಳಿಯೋಕೆ ಏನು ಮಾಡಬೇಕು? ಸ್ವಲ್ಪ ದಾನ ಧರ್ಮ, ಇಲ್ಲದೆ ಇರೋರಿಗೆ ಒಂದು ಸ್ವಲ್ಪ ಕೊಡೋದು, ಆದಷ್ಟು ಮನೆಯಲ್ಲಿ ಊಟಕ್ಕೆ ಹಾಕೋದು, ನಿಮ್ಮ ಹುಟ್ಟಿದ ದಿನಗಳಲ್ಲಿ ಯಾವುದಾದ್ರೂ ದೇವಸ್ಥಾನಕ್ಕೋ ಅಥವಾ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಹೋಗಿ ಊಟ ಹಾಕ್ಸೋದು, ಈ ಥರ ಹಾಕಿದಾಗ ನಿಮ್ಮ ಕರ್ಮ ಏನಿರುತ್ತಲ್ಲ ಸ್ವಲ್ಪ ಕಡಿಮೆ ಆಗ್ತಾ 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 ಹೋಗುತ್ತೆ. ಸೊ ಇದೊಂದು ಸೂಕ್ಷ್ಮ ವಿಚಾರಗಳು. ನಮ್ಗೆ ಏನೇ ಮಾಡ್ತಾಯಿದ್ದೀವಿ, ಏನೂ ನಮಗೆ ಗ್ರೋತ್ ಆಗ್ತಾಯಿಲ್ಲ ಅಂತ ಇದ್ದರೆ ಡೆಫಿನೆಟ್ಲಿ ನಿಮ್ಮ ಕೈಲಿ ಇಷ್ಟು ಸಾವಿರಾನುಗಟ್ಟಲೆ ನೀವು ಖರ್ಚು ಮಾಡಿ ಹಾಕೋಕ್ಕಾಗಲ್ಲ ಅಂತಂದರೆ ಒಂದು ಪುಟಾಣಿ ಬಾಕ್ಸ್, ಇಷ್ಟು ಇಷ್ಟಾದರೂ ಓಕೆ, ಒಂದು ಪುಟಾಣಿ ಬಾಕ್ಸ್, ಒಂದು ಮೊಸರನ್ನ ಮಾಡಿ, ಒಂದು ಪುಳಿಯೋಗರೆ ಮಾಡಿ, ಒಂದು ಚಿತ್ರಾನ್ನ ಮಾಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ದೇನೆ ಒಂದು ಚಿತ್ರಾನ್ನ ಮಾಡಿ, ಒಂದು ಪುಳಿಯೋಗರೆ ಮಾಡಿ, ಒಂದು ಬಿಸಿಬೇಳೆ ಬಾತ್ ಮಾಡಿ, ಸಿಹಿ ಪೊಂಗಲ್ ಮಾಡಿ, ಮೊಸರನ್ನ ಮಾಡಿ. ಹಾಂ, ನಿಮ್ಗೆ ಅಕ್ಕಪಕ್ಕ ದೇವಸ್ಥಾನ ಇರುತ್ತಲ್ಲ, ದೇವಸ್ಥಾನದಲ್ಲಿ ಹೋಗಿ ದೇವ್ರಿಗೆ ನೈವೇದ್ಯ ಇಟ್ಟು ಒಂದು ಹತ್ತು ಜನಕ್ಕೆ, ಒಂದು ಹತ್ತೇ ಜನಕ್ಕೆ ಆಗೋ ಅಷ್ಟಾದರೂ ಪ್ರಸಾದ ದಾನ ಮಾಡಿ. ಅನ್ನದಾನ ಮಹಾದಾನ. ನಮಗೆ ಸಾವಿರಾನುಗಟ್ಟಲೆ ಇಲ್ಲ ಅಂತ ಅಂದ್ರೂ ಸಣ್ಣದು ಫ್ರೆಂಡ್ಸ್ನ ಹೇಳೋದು ಮಾಡಿ. ಅದರಿಂದನೂ ಸಹ ನಮ್ಮ ಕರ್ಮ ಇನ್ ಕೇಸ್ ಮಾಡಿದರೆ, ಪಾಪಗಳು ಮಾಡಿದರೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ಥರ ಮಾಡಿ ಅದಾದಮೇಲೆ ಮ್ಯಾನಿಫೆಸ್ಟೇಷನ್ ಮಾಡಿ, ಆಮೇಲೆ ಪೂಜೆಗಳನ್ನು ಮಾಡಿ, ಆವಾಗ ನಮಗೆ ಅದರ ಒಂದು ಫಲಿತಾಂಶ ಸಿಗತ್ತೆ ಅಲ್ವಾ? ಸೊ ಇದೊಂದು ವಿಚಾರ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಈ ನಡುವೆ ಅಂತೂ ತುಂಬ ಮೆಸೇಜ್ಗಳು ಬರ್ತಾಯಿದೆ. ಆಲ್ಮೋಸ್ಟ್ ನಾನು ಎಲ್ರಿಗೂ ರಿಪ್ಲೈ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರೆ ಗೊತ್ತಾ, ನನ್ನನ್ನು ಫಾಲೋನೇ ಮಾಡಲ್ಲ, ಬಂದವರು ಕಮೆಂಟ್ ಮಾಡ್ತಾರೆ, ಅಂದರೆ ಲೈಕ್ ಮೆಸೇಜ್ ಮಾಡ್ತಾರೆ. ಅಂಥವ್ರಿಗೆ ನಾನು ಹೆಂಗೆ ರಿಪ್ಲೈ ಮಾಡಲಿ ಹೇಳಿ? ನೀವು ನನ್ನನ್ನು ಫಾಲೋ ಮಾಡಿದ್ರೆ ತಾನೇ ನನಗೆ ಗೊತ್ತಾಗತ್ತೆ ಅಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ಇವರು, ಸೊ ಇವ್ರಿಗೆ ಹೆಲ್ಪ್ ಮಾಡ್ಬೇಕು ನಾನು ಅಂತ. ಇವಾಗ ನನ್ನನ್ನು ಫಾಲೋ ಮಾಡ್ದೇ ನಿಮಗೆ ಯೂಸ್ ಅಂತ್ರು ಅನ್ನೋ ಥರ ನನಗೆ ನನಗೆ ಆಗಕ್ಕೆ ಇಷ್ಟ ಇಲ್ಲ, ಆಯಿತಾ? ನಿಮ್ಮ ಯೂಸಿಗೆ ಬಂದ್ರಾ, ನಿಮ್ಗೇನು ಡೌಟ್ ಇತ್ತು ಮುಗಿಸ್ಕೊಂಡ್ರಾ, ಹೋದ್ರಾ, ಅನ್ ಅನ್ಫಾಲೋ ಮಾಡಿದ್ರಾ, ಆಯಿತಾ? ನನಗೆ ಆ ಥರದ್ದು ಇಷ್ಟ ಆಗೋದಿಲ್ಲ. ಸೊ ನನಗೆ ಯಾರೆಲ್ಲ ಫಾಲೋ ಮಾಡಿ, ಆ ಥರನೂ ತುಂಬ ಜನ ಇದ್ದಾರೆ. ಏನು ಗೊತ್ತಾ, ಫಾಲೋ ಮಾಡ್ತಾರೆ, ಅವ್ರದ್ದು ಏನು ಕ್ವಶ್ಚನ್ ಇರುತ್ತಲ್ಲ ಅದನ್ನು ಹಾಕ್ತಾರೆ. ಹಾಕಿದ ತಕ್ಷಣ ನಾನು ರಿಪ್ಲೈ ಮಾಡ್ತೀನಿ. ನನ್ನ ನನ್ನ ಕಡೆಯಿಂದ ಬೇಗನೆ ರಿಪ್ಲೈ ಹೋಗುತ್ತೆ. ರಿಪ್ಲೈ ಮಾಡಿದ ತಕ್ಷಣವೇ ಸೆಕೆಂಡ್ಸಲ್ಲೇ ಅನ್ಫಾಲೋ ಮಾಡಿಬಿಡ್ತಾರೆ. ಅಂಥವ್ರನ್ನ ಏನು ಮಾಡ್ತೀನಿ ಹೇಳಿ ನಾನು? ಏನೂ ಮಾಡಲ್ಲ, ಸಿಂಪ್ಲಿ ಬ್ಲಾಕ್ ಮಾಡ್ತೀನಿ. ನೆಕ್ಸ್ಟ್ ಟೈಮು ನಿಮ್ಗೆ ಏನಾದರೂ ಕ್ವಶ್ಚನ್ ಬಂತು ಅಥವಾ ಇದು ನಾನು ಮಾಡ್ತಾಯಿದ್ದೀನಿ, ಇವ್ರ ಹತ್ರ ಹೆಂಗೆ ಕೇಳೋದಂತ ನೀವು ಬಂದು ಕಮೆಂಟ್ ಮಾಡಿ, ಅಂದರೆ ಲೈಕ್ ಮೆಸೇಜ್ ಮಾಡಿದರೂ ನನಗದು ಬರೋದಿಲ್ಲ. ಹಿಂಗೆ ಮಾಡ್ತೀನಿ ಅಷ್ಟೇನೆ. ನೋಡಿ, ನಾನು ಏನೋ ನನ್ನ ಕೈಲಾದಷ್ಟು ಸಹಾಯ, ದುಡ್ಡಿನ ಸಹಾಯ ಅಲ್ಲ, ನನಗೆ ಗೊತ್ತಿರುವಂತಹ ಸಣ್ಣ ಪುಟ್ಟ ಮೆಥಡ್ಗಳನ್ನು ತಿಳಿಸ್ತಾ ಇದ್ದೀನಿ. ನಮಗೂ ಒಳ್ಳೇದಾಗಿದೆ, ನಿಮಗೂ ಸ್ವಲ್ಪ ಆದರೂ ಒಳ್ಳೇದಾಗಲಿ ಅನ್ನೋ ಒಂದು ಕಾಳಜಿ. ಅದನ್ನು ನೀವು ಮಿಸ್ಯೂಸ್ ಮಾಡಿಕೊಂಡು ನಿಮಗೆ ಬೇಕಾದಾಗ ಬಂದು ಮಾಡಿಕೊಂಡು ಎಲ್ಲ ಆದಮೇಲೆ ಕ್ಲಾರಿಟಿ ಸಿಕ್ಕಿದ ಮೇಲೆ ಈ ಥರ ಹೋಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಹೇಳಿ ಅಲ್ವಾ? ಸೊ ನೀವು ಏನು ಫಾಲೋ ಮಾ ನನ್ನನ್ನು ಇಷ್ಟು ಎಷ್ಟು ಜನ ಫಾಲೋ ಮಾಡ್ತಾಯಿದ್ದಾರೋ ಅಷ್ಟೂ ಜನ ಎನಿ ಟೈಮ್ ಮೆಸೇಜ್ ಮಾಡಿದರು ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ. ಅದಕ್ಕೆ ನಮ್ಮ ಫಾಲೋವರ್ಸೇ ಸಾಕ್ಷಿ, ನೀವು ಹೋಗ್ಬೇಕಂದ್ರೆ ಕೇಳ್ಬೋದು. ನಮ್ಮನ್ನು ಯಾರು ಫಾಲೋ ಮಾಡ್ತಾರಲ್ಲ ಅವ್ರಿಗೋಗಿ ಭಾಗ್ಯವ್ರು ಹಿಂಗೆ ನಿಮ್ಗೆ ರಿಪ್ಲೈ ಮಾಡ್ತಾರೆ ಅಂದರೆ ಸೆಕೆಂಡ್ಸಲ್ಲಿ ನಾನು ಏನಾದರೂ ಆನ್ಲೈನಲ್ಲಿ ಇದ್ದರೆ ಸೆಕೆಂಡ್ಸಲ್ಲಿ ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ. ತಿಳ್ಕೊಳ್ಳಿ, ತಪ್ಪು ದಯವಿಟ್ಟು ಆ ಥರ ಮಾಡಬೇಡಿ. ಯಾಕಂದರೆ ನನಗೊಂದು ನಾಲ್ಕು ಮೆಸೇಜ್ಗಳು ಬಂದಿದೆ. ಏನಂತಂದರೆ ಪಾಪ ತುಂಬಾ ಆಯಿತಾ. ಆಮೇಲೆ ಇನ್ನೊಂದಷ್ಟು ಜನ ಆಲ್ರೆಡಿ ನನ್ನ ಹತ್ರ ರೆಮಿಡಿ ಎಲ್ಲ ಹೇಳಿಸ್ಕೊಂಡು ಅದು ಸಕ್ಸಸ್ ಆದಮೇಲೆ ಅನ್ಫಾಲೋ ಮಾಡಿ thank you so much for your suggestion ಅಂತ ಬಂದು ಹೇಳ್ತಾರಲ್ಲ, ಎಷ್ಟು ಬೇಜಾರಾಗುತ್ತೆ ಹೇಳಿ. ನಿಷ್ಕಲ್ಮಶವಾಗಿ ಒಂದು ರೂಪಾಯಿ ತಗೊಳ್ದೆ ಈ ಥರ ಹೇಳಿ ಹೇಳ್ಕೊಡೋದೇ ತಪ್ಪಾ? ಹಾಗಾದರೆ ನಾವೂ ದುಡ್ಡು ಮಾಡಿಕೊಂಡು ಇಲ್ಲ ಒಂದು ಪರಿಹಾರಕ್ಕೆ ಇಷ್ಟು ದುಡ್ಡು ಅಂತ ಪೇ ಮಾಡಿ ಅವಾಗಾದರೆ ನಂಬ್ತಾರೇನೋ ಅಲ್ವಾ? ಫ್ರೀಯಾಗಿ ಕೊಟ್ಟರೆ ನಮ್ಮ ಗುರುಗಳಿದೆ ಒಂದು ಮಾತು ಹೇಳ್ತಾರೆ, ಫ್ರೀಯಾಗಾಗಲಿ ವಿದ್ಯೆ ದಾನ ಮಾಡಬಾರ್ದು, ಫ್ರೀಯಾಗಿ ಯಾರಿಗೂ ಏನು ಕೊಡಬಾರ್ದು.
ಅಂತ. ಅದು ನನಗೆ ಇವಾಗ ಅರ್ಥ ಆಗ್ತಾಯಿದೆ. ನಮ್ಮ ಗುರುಗಳು ಹೇಳ್ತಾಯಿದ್ರು, ಭಾಗ್ಯ ನೋಡು, ನಿಮ್ಮ ನಿನಗೆ ನಿನ್ನ ಹತ್ರ ಬಂದು ಯಾರಾದರೂ ಹೀಲ್ ಮಾಡಿಕೊಡಿ ಅಂತ ಏನಾದರೂ ಕೇಳಿದಾಗ ಒಂದು ರೂಪಾಯಿ ಆದರೂ ಅವ್ರ ಹತ್ರ ತೊಗೊಂಡು ದಕ್ಷಿಣೆ ನೀನು ಹೀಲ್ ಮಾಡಿಕೊಡು ಅಂತ. ಯಾಕೆ ಹೇಳ್ತಾಯಿದ್ರು ಅಂತಂದರೆ ನಂಗೆ ಇವಾಗ ಗೊತ್ತಾಗ್ತದೆ. ಯಾಕಂದರೆ ಮನುಷ್ಯರಿಗೆ ಫ್ರೀಯಾಗಿ ನೀ ಏನೇ ಮಾಡಿದ್ರೂ ಲೆಕ್ಕ ಇಲ್ಲ. ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ ನನಗೆ ಇಷ್ಟು ದುಡ್ಡು ಹಾಕಿ, ಇಷ್ಟು ಕೊಡಿ, ಇಷ್ಟು ಪರಿಹಾರ ಮಾಡ್ತೀನಿ ಅಂತ. ಜಸ್ಟ್ ಒಂದು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಮಗೂ ಒಂದು ಮೋಟಿವೇಟ್ ಆಗುತ್ತೆ. ಇಷ್ಟು ಜನ ಇದ್ದಾರಲ್ವ, ಇವ್ರಿಗೆಲ್ಲ ನಾವು ವಿಡಿಯೋ ಮಾಡಬೇಕು ಅನ್ನೋದು ನನಗೂ ಖುಷಿ ಆಗುತ್ತಲ್ವ ಫ್ರೆಂಡ್. ಏನು ಹೇಳೋದು ಇಂಥವ್ರಿಗೆ? ನಾನು ಅಷ್ಟೇ ಇನ್ಮೇಲೆ ಆ ಥರ ಬ್ಲಾಕ್ ಮಾಡಿಬಿಡ್ತೀನಿ. ಇನ್ನೊಂದು ಸತಿ ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ನನ್ನ ಹತ್ರ ಹೇಳ್ಕೊಳಕ್ಕಾಗೋದಿಲ್ಲ. ಒಂದು ಸತಿ ನಂಬಿಕೆ ದ್ರೋಹ, ಒಂದು ಸತಿ ನೀವು ಆ ಥರ ಮಾಡಿದ್ರಿ ಅಂದರೆ ನನ್ನ ಹತ್ರ ನಂಬಿಕೆ ಗಳಿಸೋದು ತುಂಬ ಕಷ್ಟ, ತುಂಬಾ ಕಷ್ಟ. ನನಗೆ ನೀವು ನೋಡ್ದಂಗೆ ನಾನು ತುಂಬ ಲಿಮಿಟೆಡ್ ಫ್ರೆಂಡ್ಗಳನ್ನು ಮಾಡ್ಕೋತೀನಿ. ಯಾಕೆ ಗೊತ್ತಾ? ಚೆನ್ನಾಗಿದ್ದು ಬೆನ್ನಿಗೆ ಚೂರಿ ಹಾಕೋಗೋರು ತುಂಬ ಜನ. ಅದಕ್ಕೆ ಬೇಡವೇ ಬೇಡ, ಅಂಥವ್ರನ್ನ ಹತ್ರ ಇಟ್ಕೊಳ್ಳೋದು ಬೇಡ ಅನ್ನೋದು ನನ್ನ ಭಾವನೆ. ಸೊ ಅದಕ್ಕೇ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡೋರು ಫಾಲೋ ಮಾಡಿ, ಮೆಸೇಜ್ ಮಾಡಿ. ಡೆಫಿನೆಟ್ಲಿ ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ನನಗೆ ಗೊತ್ತಿರುವ ವಿದ್ಯೆಯಲ್ಲಿ ನಿಮಗೆ ಯಾವ ವಿದ್ಯೆ ಸೂಟ್ ಆಗುತ್ತೋ, ನಿಮ್ಗೆ ಯಾವ ಮೆಥಡ್ ಸೂಟ್ ಆಗುತ್ತೋ ಅದನ್ನು ನಾನು ಶೇರ್ ಮಾಡೋಕ್ಕೆ ರೆಡಿ ಇರ್ತೀನಿ. ಸೊ ಇನ್ಮೇಲಂತೂ ಫೀಸ್ ತೊಗೊಂಡು ಹೇಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಓಕೆ ಅಂದರೆ ಓಕೆ ಅಂತ ಕಮೆಂಟ್ ಮಾಡಿ, ಅಯ್ಯೋ ಬೇಡಕ್ಕ ಅಂತ ಹೇಳಿ ಅನ್ನೋರು ಸಹ ಕಮೆಂಟ್ ಮಾಡಿ ಬೇಡ ಅಂತ. ಸೊ ಇದೊಂದು ಸ್ಮಾಲ್ ವೀಡಿಯೋ, ದಯವಿಟ್ಟು ಈ ಥರ ತಪ್ಪುಗಳನ್ನು ಮಾಡಬೇಡಿ. And also manifestation videos definitely ಮಾಡ್ತೀನಿ, ವೆಯ್ಟ್ ಮಾಡಿ. Because ನಾನು ಒಂದು ಮ್ಯಾನಿಫೆಸ್ಟೇಷನ್ ವೀಡಿಯೋನ ಅಂದರೆ ಮ್ಯಾನಿಫೆಸ್ಟೇಷನ್ನ ಮಾಡ್ತಾಯಿದ್ದೀನಿ. ಅದೇನಾದರೂ ಡ್ರೀಮ್ ಕಮ್ ಟ್ರೂ ಥರ ಆಗಿಬಿಟ್ರೆ ಡೆಫಿನೆಟ್ಲಿ ನಾನು ನಿಮಗೆ ಆ ಮೆಥಡ್ನ ಸಹ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಸದ್ಯಕ್ಕೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much, lots of love, bye bye.